ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗಾಚಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ವಾರ ಮಿಥುನ ರಾಶಿಯವರು ಹೆಚ್ಚಾಗಿ ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ. ಇನ್ನು ದಂಪತಿಗಳ ವಿಚಾರ ತಗೊಂಡ್ರೆ ಸಣ್ಣ ಪುಟ್ಟ ಮಾತಿಗೂ ವಿರಸ, ಆದರೂ ಅಷ್ಟೇ ಬೇಗ ಸರಸವಾಗಿ ಕೂಡ ಏರ್ಪಡಲಿದೆ. ಪ್ರೇಮಿಗಳ ನಡುವೆ ಮನಸ್ತಾಪ. ಹೌದು, ಪ್ರೇಮಿಗಳ ನಡುವೆ ಮೂರನೆಯವರ ಪ್ರವೇಶದಿಂದ ಹಾಗೂ ಪರಸ್ಪರ ಸಂವಹನದ ಕೊರತೆಯಿಂದಾಗಿ ಕೂಡ ಈ ಮನಸ್ತಾಪ ಉಂಟಾಗಲಿದೆ. ಇನ್ನು ವಿದ್ಯಾರ್ಥಿಗಳನ್ನು ನೋಡೋದಾದರೆ ಒಂಥರ ಬುದ್ಧಿಗೆ ಮಂಕು ಕವಿದ ಹಾಗೆ ಆಡ್ತಾರೆ. ಗುರು ಹಿರಿಯರು ಹೇಳೋ ಬುದ್ಧಿಮಾತಿಗೆ ಅವರು ಬೆಲೆ ಕೊಡೋದಿಲ್ಲ, ಒಂಥರ ಮೊಂಡತನವನ್ನು ಪ್ರದರ್ಶನ ಮಾಡ್ತಾರೆ. ಹೀಗಾಗಿ ಪೋಷಕರು ಸ್ವಲ್ಪ ತಾಳ್ಮೆಯಿಂದ ಇದ್ದು ಆಪ್ತ ಸಮಾಲೋಚನೆ ಮೂಲಕ ಮಕ್ಕಳನ್ನ ಸರಿದಾರಿಗೆ ತರಬೇಕಾಗತ್ತೆ. ಆರೋಗ್ಯದ ಬಗ್ಗೆ ನೋಡೋದಾದರೆ ರಕ್ತದೋಷ ಹಾಗೂ ಚರ್ಮಕ್ಕೆ ಸಂಬಂಧಿಸಿದ ರೋಗಗಳು ನಿಮ್ಮನ್ನು ಬಾಧಿಸುತ್ತೆ. ಸಂಕಷ್ಟಗಳ ನಿವಾರಣೆಗೆ ಸುಬ್ರಹ್ಮಣ್ಯ ದೇವರನ್ನು ಪ್ರಾರ್ಥಿಸಿ ಶುಭವಾಗಲಿ.